ಗ್ರಾಮ ಆಡಳಿತ ಅಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ ಗ್ರಾಮ ಆಡಳಿತ ಅಧಿಕಾರಿಗಳು ಮಾನಸಿಕ ಹಿಂಸೆ ಅನುಭವಿಸುತ್ತಿದ್ದಾರೆ ರಾಜ್ಯ ಸಂಘದ ಕಾರ್ಯಕಾರಿ ಸಮಿತಿ ತೀರ್ಮಾನದಂತೆ ಗ್ರಾಮ ಆಡಳಿತ ಅಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು ನಗರದ ತಾಲೂಕು ಕಚೇರಿ ಮುಂಭಾಗ ಗ್ರಾಮ ಆಡಳಿತ ಅಧಿಕಾರಿಗಳು ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ರು ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರಲಾಗುತ್ತಿದೆ ಈ ತಂತ್ರಾಂಶಗಳ ನಿರ್ವಹಣೆಗೆ ಅವಶ್ಯಕವಾಗಿರುವ ಮೊಬೈಲ್ ಲ್ಯಾಪ್ಟಾಪ್ ಅದಕ್ಕೆ ಅವಶ್ಯವಿರುವ ಇಂಟರ್ನೆಟ್ ಹಾಗೂ ಸ್ಕ್ಯಾನರ್ಗಳನ್ನು ಒದಗಿಸದೆ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರುತ್ತಿರುವುದರಿಂದ ಗ್ರಾಮಾಡಳಿತ ಅಧಿಕಾರಿಗಳು ಮಾನಸಿಕ ಹಿಂಸೆ ಅನುಭವಿಸುತ್ತಿದ್ದಾರೆ ಎಂದು ಗ್ರಾಮಾಡಳಿತ ಅಧಿಕಾರಿ ದಲಾಹಿಲ್ ಖಾನ್ ಹೇಳಿದರು ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶರಣಯ್ಯ ಹಿರೇಮಠ ಕಾರ್ಯದರ್ಶಿ ದಿವ್ಯಶ್ರೀ ಗೌರವಾಧ್ಯಕ್ಷರಾದ ನಿರಂಜನ್ ಎಸ್ಎಲ್ ಖಜಾಂಚಿ ಮುನಿರಾಜು ಸದಸ್ಯರಾದ ಗೋಕುಲ್ ನವೀನ್ ಕುಮಾರ್ ಕೊಟ್ರೇಶ್ ನಾಗವೇಣಿ ಪ್ರಭು ನಾಗರಾಜ್ ಆರ್ಎಂ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು ಗಂಟೆ ತೊಂದರೆ ಕೊಡೋದು ನಾವು ಮುಂದೆ ಒಂದು ಜೀವಮಾನದಲ್ಲಿ ಅನುಕೂಲ ಆಗಲಿ ಆದಷ್ಟು ನಮ್ಮ ರೈತರಿಗೆಲ್ಲ ಒಂದು ಸೌಲಭ್ಯಗಳು ಬೇಗ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ಅದಕ್ಕೋಸ್ಕರ ನಾವು ಮನವಿ ಮಾಡ್ತಾಯಿದ್ದೀವಿ ಆದಷ್ಟು ಬೇಗ ನಮಗೆ ಒಂದು ಕಚೇರಿಯಲ್ಲಿ ಯಾವ ಒಂದು ಮೂಲಭೂತ ಸೌಕರ್ಯಗಳು ಇಲ್ಲ ಆ ಒಂದು ಸೌಕರ್ಯಗಳನ್ನು ನೀಡಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಸರ್ಕಾರಕ್ಕೆ ಮನವಿ ಮಾಡಿಕೊಡ್ತೀವಿ ತಮ್ಮ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ಅನಿರ್ದಿಷ್ಟ ಅವಧಿಯ ಮುಷ್ಕರವನ್ನು ಚಿಂತಾಮಣಿ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತ ದಿನ ಹಮ್ಮಿಕೊಳ್ಳಲಾಗಿದೆ ಈ ಒಂದು ಅನಿರ್ದಿಷ್ಟಾವಧಿಯ ಧರಣಿಯ ಮೂಲ ಉದ್ದೇಶ ಏನೆಂದರೆ ನಮ್ಮ ಕೆಲಸದಲ್ಲಿ ಮೂಲಭೂತ ಸೌಕರ್ಯಗಳ ಇದು ಕಮ್ಮಿ ಇರೋದನ್ನು ಸಂಪೂರ್ಣವಾಗಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಹೇಳಿ ಅಂತ ಹೇಳಿಬಿಟ್ಟು ಇವತ್ತು ರಾಜ್ಯಾದ್ಯಂತ ಎಲ್ಲ ತಾಲೂಕು ಕಚೇರಿ ಮುಂಭಾಗದಲ್ಲಿ ಒಂದು ಧರಣಿಯನ್ನು ಹಮ್ಮಿಕೊಳ್ಳಲಾಗಿರುತ್ತದೆ ನಾವು ಪತ್ರಕರ್ತರ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದರೆ ಈ ಒಂದು ಗ್ರಾಮ ಆಡಳಿತರಿಗೆ ಏನು ಒಂದು ಮೂಲಭೂತ ಸೌಕರ್ಯಗಳು ಬೇಕಾಗಿದೆ ಅವನ್ನು ನೀಡಿಬಂಥ ನೀಡಿ ನೀಡಲಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಒಂದು ವಿನಂತಿಯನ್ನು ಮಾಡ್ತೀವಿ ಅದೇ ರೀತಿಯಾಗಿ ತಾವುಗಳ ಸಹ ಸರ್ಕಾರಕ್ಕೆ ಒಂದು ಮೆಸೇಜನ್ನು ನೀಡಿ ಅಂತ ಹೇಳಿಬಿಟ್ಟು ನಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀವಿ ಇದು ಎಷ್ಟು ಗ್ರಾಮ ಆಡಳಿತಗಳ ಸಂಘದಿಂದ ಈ ಒಂದು ನಂಬರನ್ನು ನೀಡಲಾಗಿದೆ ಏನೇನು ಬೇಡಿಕೆ ಇದೆ ಅಂತ ಅದು ಸಹ ನಿಮ್ಮ ಪತ್ರಿಕಾ ಮಾಧ್ಯಮಕ್ಕೆ ನಾವು ನೀಡಿದ್ದೀವಿ ಆ ಬೇಡಿಕೆಗಳು ಅಂತ ಹೇಳ್ಬಿಟ್ಟು ಅದರಲ್ಲೆಲ್ಲ ಸ್ಪಷ್ಟವಾಗಿ ನಾವು ನೀಡಿದ್ದೀವಿ ದಯವಿಟ್ಟು ಆ ಒಂದು ಬೇಡಿಕೆಗಳನ್ನು ನೀವು ಸರ್ಕಾರಕ್ಕೆ ರೂಪಿಸಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ ರಾಜ್ಯ ಸಂಘದ ಅಧ್ಯಕ್ಷಗಳು ಈಗಾಗಲೇ ನಮ್ಗೆ ತಿಳಿಸಿದ್ದಾರೆ ನಾವು ಆದಷ್ಟು ಬೇಗ ನಮಗೆ ಸ್ಪಂದಿಸ್ತಾರೆ ಅನ್ನೋ ಒಂದು ಮನವಿಯನ್ನು ಮಾಡಿದ್ದಾರೆ ನಾವು ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ ನಾಳೆ ಸಹ ಜಿಲ್ಲಾಧಿಕಾರಿಗಳ ಕಚೇರಿ ಮಾಡ್ತೀವಿ ಅದಾದ ನಂತರ ನಾಳೆ ನಾವು ಸಾಯಂಕಾಲ ಮತ್ತೆ ಒಂದು ನಮ್ಮ ರಾಜ್ಯಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿ ಮುಲಿಯನ್ನು ಕ್ರಮ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ ಆಮೇಲೆ ತಮಗೂ ಸಹ ನಾವು ತಿಳಿಸ್ಲಾಗುತ್ತೆ